ಹೋರಾಟದ ಹಾದಿಯಲ್ಲಿ ಅಷ್ಟೊಂದು ತಾಳ್ಮೆಯಿಂದ ಹೋರಾಟಗಾರರ ಬೇಡಿಕೆಯನ್ನು ಕೇಳೋದು ಭಾರಿ ಅಪರೂಪ. ಆದರೆ ಸಿದ್ದರಾಮಯ್ಯನವರು ತಾಳ್ಮೆಯಿಂದ ಕೇಳಿಕೊಂಡ್ರು, ನಾವು ಹೇಳುವ ವಿಚಾರಗಳನ್ನು ತಾಳ್ಮೆಯಿಂದ ಆಲಿಸಿರು. ಕೊನೆಗೆ ಅದು ಸಂಬಂಧಪಟ್ಟಂಗೆ ನಮ್ಮ ಜೊತೆಗೆ ಧ್ವನಿಗೂಡಿಸ್ಲಿಕ್ಕೆ ಅಲ್ಲಿ ಬಂದಂಥ ಅಧಿಕಾರಿಗಳು ಮತ್ತು ಒಂದಷ್ಟು ನಮ್ಮ ಹಿತೈಷಿಗಳೆಲ್ಲರೂ ನಮ್ಮ ಜೊತೆಯಲ್ಲಿ ಧ್ವನಿಗೂಡಿಸಿರು. ಆಗ ಮುಖ್ಯಮಂತ್ರಿಗಳು, ಹೌದು ತಪ್ಪು ಆಗಿದೆ, ತಪ್ಪು ಆಗಿದೆ, ಆದರೆ ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಅದಿಲ್ಲ, KPSC ಇಲ್ಲ, ಹಾಗಾಗಿ ಆದರೂ ಚಿಂತೆ ಇಲ್ಲ, ನಾನು ನಾಳೆ ಅವ್ರನ್ನ ಎಲ್ಲರನ್ನೂ ಕರೆಸ್ಕೊಂಡು ಅವರ ಜೊತೆಯಲ್ಲಿ ಮಾತಾಡ್ತೀನಿ, ಮಾತಾಡಿ ಯಾವ ರೀತಿಯಲ್ಲಿ ತೀರ್ಮಾನವನ್ನು ತಗೋಬಹುದು ಅಂತ ಹೇಳಿ ನಾನು ಮಾತಾಡಿ ನಿಮಗೆ ತಿಳಿಸ್ತೀನಿ, ನಿಮ್ಮ ಜೊತೆಯಲ್ಲಿ ಮತ್ತೆ ಮಾತಾಡ್ತೀನಿ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ರು. ಮತ್ತು ಆ ಜ್ಞಾನೇಂದ್ರ ಕುಮಾರ್ ಒಬ್ಬ ಉತ್ತರ ಪ್ರದೇಶದ ಮೂಲದ ಅಧಿಕಾರಿ, ಕನ್ನಡದ ಮಕ್ಕಳ ದುಃಖ ದುಮಾನಿಯನ್ನು, ನೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತಪಡಿಸಿರೆ, ನಿಮ್ಮ ನೋವು ನಿಮ್ಮ ದುಃಖವನ್ನು ನಾನು ಎಂಜಾಯ್ ಮಾಡ್ತೀನಿ ಅಂತ ಹೇಳುವ ಅಧಿಕಾರಿಯನ್ನು ಇವತ್ತಿಗೂ ಉಳಿಸ್ಕೊಂಡಿದ್ದೀರಲ್ಲ ಅಂದಾಗ ಅವ್ರು ಹೇಳಿದ್ರು, ಅವನಿಗೆ ಕ್ರಮ ಆಗಲೇಬೇಕು, ನಾಳೆ ಅವನ್ನ ಕರೆಸ್ರಿ ನನ್ನ ಹತ್ರ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದಂಥದ್ದು. ಹಾಗಾಗಿ ಬಹುಶಃ ಮುಖ್ಯಮಂತ್ರಿಗಳು ಅವರಿಗೆ ಒಂದಷ್ಟು ಮಾಹಿತಿಯನ್ನು ಹೋಗಿದೆ, ಮಾಹಿತಿ ಕೊಟ್ಟಿದ್ದಾರೆ, ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ, ಅವರಿಗೆ ಎಲ್ಲ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೀವಿ. ಲಕ್ಷಾಂತರ ಮಕ್ಕಳ ಭವಿಷ್ಯ ಇದೆ, ಬದುಕಿದೆ. ನಾನೇನು ಇಲ್ಲಿ ನಿಂತ್ಕೊಂಡು ಮಾತಾಡಿದ್ನಲ್ಲ, ಅಷ್ಟು ಮಾತುಗಳನ್ನ ಹಲ್ಲ ಆಡಿದ್ದೀನಿ, ಅವ್ರ ಎದುರುಗಡೆ ಹೇಳಿದ್ದೀರಿ. ನಿಮ್ಮ ರಾಜಕೀಯ ಜೀವನದಲ್ಲಿ ಇದರಿಂದ ಆದ ತಪ್ಪಿಗೆ ನಿಮಗೆ ಒಂದು ಕಪ್ಪು ಚುಕ್ಕಿ, ಈ ತಪ್ಪನ್ನು ಆಗಬಾರ್ದು ನಿಮ್ಮ ಕಾಲಕ್ಕೆ. ನಿಮ್ಮ ಇರುವ ಕನ್ನಡದ ಕಾಳಜಿ ಕಳಕಳಿ ಮತ್ತೆ ಸಾಬೀತು ಆಗಬೇಕು ಅಂದರೆ ಆ ಮಕ್ಕಳಿಗೆ ನಿಮ್ಮ ಕಾಲದಲ್ಲಿ ನ್ಯಾಯ ಸಿಗಬೇಕು. ಇಲ್ಲದೆ ಹೋದರೆ ನಿಮ್ಮ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಆಗತ್ತೆ ಅನ್ನೋ ಮಾತನ್ನ ಯಾವ ಮುಲಾಜಿಲ್ದಲೇ ನೇರವಾಗಿ ನಾವು ಹೇಳಿದ್ದೀವಿ. ಹಾಗಾಗಿ ಮುಖ್ಯಮಂತ್ರಿಗಳು ಅಲ್ಲಿದ್ದಂಥ ಅಧಿಕಾರಿಗಳಿಗೆ ಅವ್ರನ್ನ ನನ್ನ ಜೊತೆಯಲ್ಲಿ ಮಾತಾಡಲಿಕ್ಕೆ ಒಂದು ಸಭೆಯನ್ನು ಕರೀರಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗೆ ಆ ಅಧಿಕಾರಿ ಮೇಲೆ ಅವರಿಗೆ ಬಂದಂಥ ಆಕ್ರೋಶ ಏನಿತ್ತು ಅಂದರೆ, ಅವನ ಮೇಲೆ ತಕ್ಷಣ ಅವನ್ನ ಕರೆಸಬೇಕು ಅಂತ ಹೇಳ್ತಾ, ನಾನು ಕನ್ನಡದ ಪರವಾಗಿದ್ದೀನಿ, ನಾನು ನಿಮ್ಮ ಪರವಾಗಿದ್ದೀನಿ ಅನ್ನುವ ಕಾಳಜಿಯ ಮಾತುಗಳನ್ನು ಮುಖ್ಯಮಂತ್ರಿಗಳು ಹಾಡಿದ್ದಾರೆ. ಬಹುಶಃ ಅವರೀಗ ಇರುವಂಥ ಪರಿಸ್ಥಿತಿಯಲ್ಲಿ ಅವರು ನಮ್ಮ ಜೊತೆಯಲ್ಲಿ ಮಾತಾಡುವಂಥದ್ದು ಇರಲಿಲ್ಲ. ಆಗಲೇ ನಮ್ಮ ಹಿರಿಯ ಅಧಿಕಾರಿಗಳು ನನ್ನ ಜೊತೆಯಲ್ಲಿ ಬಂದು ಮಾತಾಡುವಾಗ ಅವ್ರು ಹೇಳಿ ಕಳಿಸಿದ್ರು, 2 ದಿವಸ ನನಗೆ ಅವಕಾಶ ಕೊಡೋಕೆ ಹೇಳಿ, ನಾನು 2 ದಿವಸ ನಂತರ ನಾರಾಯಣಗೌಡರ ಜೊತೆಯಲ್ಲಿ ಮಾತಾಡ್ತೀನಿ, ಅವ್ರಿಗೆ ಹೇಳಿ ನಾರಾಯಣಗೌಡರಿಗೆ ಅಂತ ಹೇಳಿ ಅಧಿಕಾರಿಗಳಿಗೆ ಹೇಳಿ ಕಳಿಸಿದ್ರು. ಆದರೆ ಮತ್ತೆ ನಾನು ಅವರ ಕಾರ್ಯದರ್ಶಿ ಹತ್ರ ಮಾತಾಡಿದಾಗ ಮತ್ತೆ ನಮ್ಮ ಉಪ್ಪರ್ಪೇಟೆ ಅಧಿಕಾರಿಗಳು ಮತ್ತು ಕಾಟನ್ಪೇಟೆ ಅಧಿಕಾರಿಗಳು ಅವರೆಲ್ಲ ಮಾತಾಡಿ ನಮ್ಮ ನಿಯೋಗವನ್ನು ಭೇಟಿ ಮಾಡಿಸಿದ್ದಾಯಿತು. ಅದಕ್ಕಾಗಿ ನೋಡೋಣ ಮುಖ್ಯಮಂತ್ರಿಗಳು ಯಾವ ತೀರ್ಮಾನವನ್ನು ತಗೋತಾರೆ, ಯಾವ ಕ್ರಮವನ್ನು ತಗೋತಾರೆ. ಆದರೆ ಅವರು ಸತ್ಯ ಒಂದು ಹೇಳಿದ್ರು. ಸತ್ಯದ ಮಾತು ಏನಪ್ಪ ಅಂದರೆ, ಈ ಏನು KPSC ಅನ್ನೋ ಬಾಡಿ ಇದೆಯಲ್ಲ, ಅದು ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಬರೋದಿಲ್ಲ. ಅದಕ್ಕಾಗಿ ನಾವು ಯಾವ ರೀತಿಯಲ್ಲಿ ಇದನ್ನು ಸರಿಪಡಿಸ್ಬೋದು ಅಂತ ಹೇಳಿ ನಾನು ಅವ್ರನ್ನ ಕರೆಸಿ ಮಾತಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅನ್ನೋ ಮಾತನ್ನು ಹೇಳಿದರೆ, ನಾನು ನೇರವಾಗಿ ಹೇಳಿದ್ದೀನಿ, ಏನಾದರೂ ಸರಿ ಆಗದೆ ಹೋದರೆ, ನೀವು ಕೈ ತೊಳ್ಕೊಂಡ್ರೆ, ನಾವು ಮತ್ತು KPSC ನಮ್ಮ ಇಬ್ಬರ ಮಧ್ಯದಲ್ಲಿ ಸಂಘರ್ಷ ಯಾವ ದಾರಿ ಬೇಕಾದರೂ ದಾರಿಲಿ ಬೇಕಾದರೂ ಸಾಗ್ಬೋದು. ಆಗ ಅದು ಕಷ್ಟ ಆಗತ್ತೆ. ಸರಿಪಡಿಸಿ ಅದನ್ನು ಸರಿಪಡಿಸ್ಬೇಕು, ಸರಿ ಆಗಬೇಕದು. ಸರಿ ಆಗದೆ ಹೋದರೆ ನಾನು ಬೀದಿಲಿ ನಿಂತು ಹೋರಾಟ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಇಲ್ಲಿ ಲಕ್ಷಾಂತರ ಮಕ್ಕಳ ಬದುಕು ಅಡಗಿದೆ. ಹಾಗಾಗಿ ನಾನು ವಾಪಸ್ ಹೋಗಬೇಕು ಅವ್ರ ಹತ್ರ ಅಂತ ಹೋಗಬೇಕು ಅಂದಾಗ ನೀವು ನನಗೆ ಸರಿಯಾದಂಥ ಒಂದು ಸಂದೇಶವನ್ನು ಕೊಟ್ಟರೆ ಆ ಮಕ್ಕಳ ಜೊತೆಯಲ್ಲಿ ಹೋಗಿ ನಾನು ಮಾತಾಡ್ತೀನಿ, ಇಲ್ಲಾಂದರೆ ನಾನು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ನನಗೆ 2 ದಿವಸ ಸಮಯ ಕೊಡ್ರಿ, ನಾನು ಕರೆಸಿ ಏನು ಮಾಡಬಹುದು ಆ ವಿಚಾರದಲ್ಲಿ ಅನ್ನೋ ಮಾತನ್ನು ಹೇಳ್ತಾ, ನಾನು ನಾರಾಯಣಗೌಡ ನಿನ್ನಂಗೆ ಹೋರಾಟದ ಹಾದಿಯಲ್ಲಿ ಬಂದನು, ನಮ್ಮ ಕನ್ನಡದ ವಿಚಾರದಲ್ಲಿ ಅನ್ಯಾಯ ಆದರೆ ನಾನು ಸುಮ್ಮನಿರಕ್ಕೆ ಆಗುತ್ತಾ ಅಂತ ಹೇಳಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. 2 ದಿವಸ ಕಾಯೋಣ. 2 ದಿವಸದೊಳಗಡೆ ಸರ್ಕಾರ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೆ ಅದನ್ನು ನೋಡಿಕೊಂಡು ನಾವು ಸರ್ಕಾರ ಕೈ ಚೆಲ್ಲಿ ಕೂತ್ರೆ ಆಗ ನಮ್ಮ ಯುದ್ಧ ಯಾರ ಮೇಲೆ ಸಾರಬೇಕು? KPSC ಮೇಲೆ ಸಾರಬೇಕು. KPSC ಅದು ನಾನು ಆಗಲೇ ಹೇಳ್ದಂಗೆ ನೋಡೋಣ ಎಷ್ಟು ದಿವಸ ಅವರು ರಕ್ಷಣೆ, ಪೊಲೀಸ್ನವರ ರಕ್ಷಣೆ ತಗೋತಾರೆ, ಎಷ್ಟು ದಿವಸ ಪೊಲೀಸ್ನವರ ರಕ್ಷಣೆಯಲ್ಲಿ ಓಡಾಡ್ತಾರೆ ನೋಡ್ತೀವಿ ನಾವು ಸಹ. ಹಾಗಾಗಿ ಇದು ಆಗೋದು ಬೇಡ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕೆಂದರೆ ನೀವೆಲ್ಲ ನಮ್ಮಂಗೆ ಕೇಸ್ ಹಾಕಿಸ್ಕೊಂಡು ಜೈಲಿಗೆ ಹೋಗೋಂಥ ಪರಿಸ್ಥಿತಿ ನಿಮ್ಮಗಳಿಗೆ ಬರಬಾರ್ದು. ನಿಮಗೊಂದು ದೊಡ್ಡ ಭವಿಷ್ಯ ಇದೆ, ಬದುಕಿದೆ. ನಾವಂತೂ ಎಲ್ಲ ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ನಾವು ತೀರ್ಮಾನ ಮಾಡಿದ್ದೀವಿ, ಈ ಕ್ಷಣಕ್ಕೆ ನಮ್ಮನ್ನು ಜೈಲಿಗೆ ಕಳಿಸಿರೋ ನಾನು ಆರಾಮಾಗಿ ಬೇಕಾದ್ರೆ ಜೈಲಲ್ಲಿ ಹೋಗಿ ಕುತ್ಕೋತೀನಿ, ನನಗೇನು ಭಯ ಇಲ್ಲ, ನನಗೆ ಯಾರ ಭಯ ಇಲ್ಲ. ನನಗೆಲ್ಲರೂ ಈ ಸರ್ಕಾರ ಕೊಟ್ಟ ಉಡುಗೊರೆ ಏನಪ್ಪ ಅಂದರೆ ಜೈಲು, ಕೇಸು, ಕೋರ್ಟು. ಇವತ್ತಿಗೂ ನನ್ನ ಮೇಲೆ 42 ಕೇಸ್ ಇದೆ. ಮೊನ್ನೆ ನಾಮಫಲಕದ ಸುಮಾರು ಒಂದೇ ದಿನ 16 ಕೇಸ್ ಹಾಕಿರು. ನೀವ್ಯಾರಾದರೂ 16 ಕೇಸ್ ಹಾಕಿದ್ರೆ ಮನೆಯಿಂದ ಆಚೆ ಬರ್ತಿರ್ಲಿಲ್ಲ. ನಾನು ಜೈಲಿಂದ ಬಂದ ಆ ಕ್ಷಣಕ್ಕೆ ಮತ್ತೆ ನನ್ನ ಹೋರಾಟ ಪ್ರಾರಂಭ ಮಾಡಿದ್ದೀನಿ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನನಗೆಲ್ಲ ಜೈಲು ತೋರಿಸಿದ್ದಾರೆ. ನಾನು ಎಸ್ ಎಂ ಕೃಷ್ಣವ್ರು ಕೇಳ್ತಾ ಇದ್ದೆ, ಬೆಂಗಳೂರು ಜೈಲು ತೋರಿಸಿದ್ದೀರಿ, ಬಳ್ಳಾರಿ ಜೈಲು ತೋರಿಸಿದ್ದೀರಿ, ಬೆಳಗಾಂ ಜೈಲು ತೋರಿಸಿದ್ದೀರಿ, ಒಮ್ಮೆ ನನಗೆ ಅಂಡಮಾನ್ ಜೈಲು ನೋಡಬೇಕು ಅಂತ ಆಸೆ ಇದೆ, ಅಲ್ಲಿಗೂ ಕಳಿಸ್ಬಿಡಿ ಅಂತ ಹೇಳಿ 2003ರಲ್ಲಿ ಎಸ್ ಎಂ ಕೃಷ್ಣವ್ರನ್ನ ಕೇಳಿದ್ದೆ ನಾನು. ಅದಕ್ಕಾಗಿ ನಾವೇನು ಜೈಲಿಗೆ ಹಂಜೋರಲ್ಲ, ಕರವೇ ಕಾರ್ಯಕರ್ತರು ಹಂಜೋಲ್ಲ. ನಮ್ಮ ಕಾರ್ಯಕರ್ತರಿಗೆ ನಾನು ಹೇಳ್ಕೊಟ್ಬಿಡ್ತೀನಿ, ಅವ್ರಿಗೆ ಹೇಳಿದ್ದೀನಿ ಎಲ್ಲ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತೀನಿ. ನಮ್ಮ ಕಾರ್ಯಕರ್ತರಿಗೆ ಅವ್ರಿಗೇನು ಉಪದೇಶ ನನ್ನಿಂದ ಅಂದರೆ, ಕನ್ನಡದ ಹೋರಾಟದ ವಿಚಾರದಲ್ಲಿ ನೀವು ಒಮ್ಮೆ ಜೈಲಿಗೆ ಹೋದರೆ ಸಿಂಗಲ್ ಸ್ಟಾರ್, ಎರಡು ಸಲ ಜೈಲಿಗೆ ಹೋದರೆ ಡಬಲ್ ಸ್ಟಾರ್, ಮೂರು ಸಲ ಜೈಲಿಗೆ ಹೋದರೆ ತ್ರಿಬಲ್ ಸ್ಟಾರ್, 4-5 ಸಲ ಜೈಲಿಗೆ ಹೋದರೆ ಕಮಿಷನರ್. ಹಾಗಾಗಿ ನಾವ್ಯಾರು ಜೈಲಿಗೆ ಎದುರೋ ಮಕ್ಕಳಲ್ಲ. ಯಾವತ್ತೋ ಯಾವತ್ತೋ ಎಲ್ಲ ಬಿಟ್ಟು ನಿಂತ್ಬಿಟ್ಟಾರೆ ನಮ್ಮಲ್ಲಿ, ನಮ್ಮ ಮನೆಗಳು ನಮ್ಮನ್ನು ಬಸವನ್ ಥರ ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ನಾವು ಯಾರಿಗೂ ಹಂಜೋಂಗಿಲ್ಲ, ಎದುರೋಂಗಿಲ್ಲ. ಎಲ್ಲ ನೋಡ್ಬಿಟ್ಟು ಪೊಲೀಸ್ ಇಲಾಖೆಯಲ್ಲಿ ಏನೇನು ಕ್ರಮಗಳಿದಾವೋ ಎಲ್ಲ ಆಗ್ಬಿಟ್ಟು ನಮ್ಮ ಮೇಲೆ, ಏನು ಬಾಕಿ ಉಳಿದಿಲ್ಲ. ಹಾಗಾಗಿ ಅವ್ರಿಗೂ ಏನು ಮಾಡಬೇಕು ಅಂತ ಅನ್ಸೋಂಗಿಲ್ಲ, ನಮಗೂ ಏನಾರು ಆಗುತ್ತೆ ಅನ್ನೋ ಭಯನೂ ಇಲ್ಲ. ಹಾಗಾಗಿ ಮಳೆ ಬಿಟ್ಟರು ಮಳೆ ಹನಿ ಬಿಡಲಿಲ್ಲ ಅನ್ನಂಗೆ ಈ ಹೋರಾಟ ನೀವು ಬಿಟ್ಟರು ನಾನು ಬಿಡಲ್ಲ, ನಾನು ಬಿಡಲ್ಲ, ನಾನು ಬಿಡಲ್ಲ. ಇವತ್ತಿಲ್ಲಿ ಪ್ರತಿಜ್ಞೆ ಮಾಡ್ತಾ ಇದ್ದೀನಿ ನಾನು, ಸುಮ್ಮನೆ ಕುತ್ಕೊಳ್ಳೋ ಮಗ ಅಲ್ಲ ನಾನು. ಏನೇ ಆಗಲಿ, ಎಂಥದೇ ಆಗಲಿ, ಸುಮ್ಮನಿರೋನಲ್ಲ ನಾನು. ನನ್ನ ನಾಡಿನ ಮಕ್ಕಳ, ನನ್ನ ಕಚೇರಿಗೆ ಬರುವಂಥ ಒಬ್ಬ ಕನ್ನಡಿಗ ಏನಾದರೂ ಒಂದು ಅನ್ಯಾಯ ನೋವನ್ನು ಹೊತ್ಕೊಂಡು ನಮ್ಮ ಕಚೇರಿಗೆ ಬಂದರೆ ಅವನಿಗೆ ಉತ್ತರ ಸಿಗೋವರೆಗೂ ನಾನು ಬಿಟ್ಟವನಲ್ಲ. ಆಗಿರುವಾಗ ಇಂಥ ಲಕ್ಷಾಂತರ ಮಕ್ಕಳಿಗೆ ಅನ್ಯಾಯ ಆದಾಗ ಬಿಟ್ಟುಕೊಟ್ರೆ ನಾನ್ಯಾಕೆ ಕನ್ನಡ ಅಂತೇಳಿ ಬೀದಿಗೆ ಬರಬೇಕು? ಅದಕ್ಕಾಗಿ ಬಂಧುಗಳೇ, ಕಬ್ಬಣ ಕಾದಾಗ ಬಡಿಬೇಕು ಅನ್ನೋ ಮಾತಿದೆ. ಹಾಗೆ ಈಗ ಕಬ್ಬಣ ಕಾದಿದೆ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲ ಮುಖ್ಯಮಂತ್ರಿಗಳು ಬಡಿಬೇಕು, ಇಲ್ಲ ನಾವು ಬಡಿಬೇಕು. ನಾವು ಬಡಿಬೇಕು. ಮುಖ್ಯಮಂತ್ರಿಗಳು ಬಡಿಲಿಲ್ಲ ಅಂದರೆ ಅವರು ಚೌಕಟ್ಟಲ್ಲಿ, ಕಾನೂನಿನ ಚೌಕಟ್ಟಲ್ಲಿ, ಸಂವಿಧಾನದ ಚೌಕಟ್ಟಲ್ಲಿ ಅವರು ಬಡಿಯಕ್ಕೆ ಆಗದೆ ಹೋದರೆ ನಮ್ಮಲ್ಲಿ ಮತ್ತೊಂದು ಒಂದು ಬಡಿತ ಏನಪ್ಪ ಅಂದರೆ, ದಡ್ಡನಿಗೆ ದೊಣ್ಣೆ ಪೆಟ್ಟು, ಜಾಣನಿಗೆ ಮಾತಿನ ಪೆಟ್ಟು. ಹೋರಾಟದಲ್ಲಿ ಕ್ರಾಂತಿ ಮತ್ತು ಶಾಂತಿ. ಇವತ್ತು ಶಾಂತಿಯಿಂದ ಕೂತಿದ್ದೀರಿ. ಅವರೇನಾದರೂ ದಿನ ಹಿಂಗೆ ಬಂದು ಕೂತ್ಕೋತಾರೆ ಅಂದರೆ ಅವರು ಮುಟ್ಟಾಳ್ರು. ಅವರು ಇನ್ಮೇಲೆ ಹಿಂಗೆ ಕೂತ್ಕೊಳ್ಳಲ್ಲ, ನಾವು ಕೂತ್ಕೊಳ್ಳಲ್ಲ, ಕೂತ್ಕೊಂಡಿದ್ದು ಆಯಿತು. ನೀವು ಸರಿ ಮಾಡಿ, KPSC ಅಧಿಕಾರಿಗಳೇ ಸರಿ ಮಾಡಿ, ಇಲ್ಲ ಅಂದರೆ ನಿಮ್ಮ ಇಂಚು ಇಂಚು ಭ್ರಷ್ಟಾಚಾರವನ್ನು ದಿನ ದಿನ ಬೀದಿ ರಂಪ ಮಾಡ್ತೀವಿ, ಬೀದಿ ರಂಪ ಮಾಡ್ತೀವಿ.
ಹಂಗೆ ಆಗೋದು ಬೇಡ ಅನ್ನೋದಾದರೆ ಈ ಮಕ್ಕಳಿಗೆ ನ್ಯಾಯ ಕೊಡೋದು ಆಗಬೇಕು, ಕೊಡಿಸೋದು ಆಗಬೇಕು. ಅದಕ್ಕೋಸ್ಕರ ಗೆಳೆಯರೇ, ನಿಮ್ಮ ಜೊತೆಯಲ್ಲಿ ನಾನು ನಿರಂತರವಾಗಿ ಇರ್ತೀನಿ. ಯಾಕೆಂದರೆ ನಾನು ಹೆಚ್ಚು ಇನ್ನೂ ಮಾತಾಡಬೇಕು ಅಂದಾಗ ಅವರು ವೀಲ್ ಚೇರಲ್ಲಿದ್ದಾಗ ನಾನು ಅಷ್ಟೊಂದು ಇದರಲ್ಲಿ ಮಾತಾಡೋದು ಬೇಡ ಅಂತ ಹೇಳಿ ಒಬ್ಬ ಈ ರಾಜ್ಯದ ದೊರೆ ಮುಖ್ಯಮಂತ್ರಿ 2 ದಿನ ಸಂದರ್ಭ ಬೇಕು ಅಂತ ಹೇಳಿದಾಗ ಆಗಲ್ಲ ಅನ್ನೋ ಮಾತು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಅವರ ಮಾತನ್ನು ನಂಬಿ ಬಂದಿದ್ದೀನಿ. ಯಾಕೆಂದರೆ ಅವ್ರು ಹೇಳ್ತಾ ಇದ್ರು, ಅವತ್ತು ಸಹ ನಾನು ಅವರು ನನ್ನ ಏನೆಲ್ಲ ದಾರಿ ತಪ್ಪಿಸುವ ಪ್ರಯತ್ನ ಮಾಡಿದ್ರು, ಆದರೂ ನಾನು ಬಗ್ಗದೇ ಇಲ್ಲ, ಇದಾಗಲೇಬೇಕು, ಇಲ್ಲದೆ ಹೋದರೆ ನಿಮಗೆ ನಾನು ರಕ್ಷಣೆ ಕೊಡಲ್ಲ, ಕಷ್ಟ ಆಗುತ್ತೆ ಅನ್ನೋ ಮಾತು ಹೇಳಿದ ಮೇಲೆ ಮರುಪರೀಕ್ಷೆಗೆ ಅವರು ಒಪ್ಕೊಂಡಿದ್ದು. ಹಾಗೆ ನಾನು ಇನ್ನೂ ಒಮ್ಮೆ ಅವರ ಜೊತೆಯಲ್ಲಿ ಕರೆದು ಮಾತಾಡಿ ಸರಿಪಡಿಸುವಂಥ ಪ್ರಯತ್ನ ಮಾಡ್ತೀನಿ. ನಾನು 2 ದಿವಸದ ನಂತರ ನಿಮ್ಮ ಜೊತೆಯಲ್ಲಿ ಮಾತಾಡ್ತೀನಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದಕ್ಕಾಗಿ ಬಂಧುಗಳೇ, ಇವತ್ತೇನು ಬೆಳಗಿನಿಂದ ತಾವೆಲ್ಲ ದೂರದ ಊರುಗಳಿಂದ ನಿಮ್ಮ ದುಃಖ ದುಮಾನಿಗಳನ್ನು ಹೊತ್ತು ಬೆಂಗಳೂರಿಗೆ ಏನು ಬಂದಿದ್ದೀರಿ, ಹಾಗಾಗಿ ನಿಮ್ಮ ಶ್ರಮಕ್ಕೆ ಫಲ ಸಿಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಾವು ಅಸಹಾಯಕರಾಗೋದು ಬೇಡ, ಅಸಹಾಯಕತೆ ನಮ್ಮಲ್ಲಿ ಬರಬಾರ್ದು. ಹೋರಾಟಗಾರರಲ್ಲಿ ಯಾವತ್ತಿಗೂ ಅಸಹಾಯಕತೆ ಬರಬಾರ್ದು. ನನಗೆ ಏನೋ ಈಗ ಬೆಟ್ಟನೆ ತಲೆ ಮೇಲೆ ಬೀಳುತ್ತೆ ಅಂದಾಗ, ಹೌದಾ, ಇನ್ನೂ ಒಂದು ನಿಮಿಷ ಇದೆಯಲ್ಲ, ಆ ಬೆಟ್ಟ ಬೀಳಿ ನೋಡ್ತೀನಿ ಎನ್ನುವ ಎದೆಗಾರಿಕೆ ನಂದು. ಆ ಎದೆಗಾರಿಕೆಯನ್ನು ನಿಮಗೆ ಈ ಮಾತು ಹೇಳ್ತಾ ಇದ್ದೀನಿ. ಪುಟ್ಟಪ್ಪನವ್ರದ್ದು ಒಂದು ಮಾತಿದೆ, ಕುವೆಂಪು ಅವರೊಂದು ಮಾತು ಹೇಳ್ತಾರೆ, ಹೋದರೆ ಹೋಗಲಿ ತಲೆಯಾರಿ, ಬಿದ್ದರೆ ಬೀಳಲಿ ಮೈನೆತ್ತರ ಕಾರಿ, ಕನ್ನಡದ ಹಿತಕ್ಕೆ ಹೋರಾಡಿ ಅಂತ ಹೇಳಿ. ಹಾಗಾಗಿ Karnataka Rakshana Vedike 26 ವರ್ಷಗಳಲ್ಲಿ ನಾವೆಲ್ಲ ಥರದ ಜನನ ನೋಡಿದ್ದೀವಿ, ಎಲ್ಲ ಸರ್ಕಾರಗಳು ನೋಡಿದ್ದೀವಿ, ಎಲ್ಲ ಪಕ್ಷಗಳು ನೋಡಿದ್ದೀವಿ, ಎಲ್ಲ ಅಧಿಕಾರಸ್ಥ ಜನರ ಅಧಿಕಾರಿಗಳನ್ನು ನೋಡಿದ್ದೀವಿ. ಹಾಗಾಗಿ ಹೇಗೆ ಈ ಹೋರಾಟ ತಗೊಂಡು ಹೋಗಬೇಕು ಅನ್ನೋದು ನಮಗೆ ಗೊತ್ತಿದೆ.
ಯಾವುದೇ ಒಂದು ದಿನದ ಹೋರಾಟ ಎಲ್ಲೋ ಒಂದು ಸಂದರ್ಭಕ್ಕೆ ನ್ಯಾಯ ಒದಗಿಸಿಕೊಡುತ್ತೆ. ನಾನು ಹೇಳ್ತಾ ಇದ್ದೆ ನಮ್ಮ ಗೆಳೆಯರಿಗೆ, ಒಂದು ದಿವಸ ನೀವು ಎಲ್ಲ ಪರೀಕ್ಷೆ ಬರೆದವರು ಎಲ್ಲರೂ ಒಂದೇ ಒಂದು ದಿವಸ ಬೆಂಗಳೂರಿಗೆ ಬಂದು ಬಿಟ್ರೆ ವಿಧಾನಸೌಧದಲ್ಲಿ ಕೂತಿರೋ ಮಂದಿ ಉಸಿರು ಕಟ್ತಾರೆ, ಒಂದ್ ದಿವಸ ಹಂಗ ಆಗಬೇಕು ಅಂತ ಹೇಳ್ತಾ ಇದ್ದೆ ನಾನು. ಒಂದ್ ದಿವಸ ಹಂಗ ಆಗಬೇಕು, ಇನ್ಯಾವತ್ತು ಕನ್ನಡದ ವಿಚಾರಕ್ಕೆ ನಾವು ಹೋಗ್ಬಾರ್ದಪ್ಪ ಅಂತೇಳಿ ಅಧಿಕಾರಸ್ಥ ಜನರಿಗೂ ಆಗ್ಬೇಕು, ಅನ್ಸ್ಬೇಕು, ಅಲ್ಲಿ KPSC ಅಲ್ಲಿ ಕೂತಿರುವ ಕದೀಮ್ರಿಗೂ ಅನ್ಸ್ಬೇಕು. ಹಾಗಾಗಿ ಕೊನೆ ಹಂತಕ್ಕೆ ಮಾಡು ಇಲ್ಲವೇ ಮಡಿ ಅನ್ನೋ ರೀತಿಯಲ್ಲಿ ಸಂದರ್ಭ ಅದಕ್ಕೆ ಬಂದಾಗ ಅದಕ್ಕೆ ನಾವು ಕರೆ ಕೊಡಬೇಕಾಗತ್ತೆ, ಒಂದ್ ದಿವಸ 50,000 ಜನ ಬಂದು ವಿಧಾನಸೌಧ ಸುತ್ತ ಕುತ್ಕೊಂಡ್ಬಿಟ್ರೆ KPSC Vidhana Soudha ಯಾವುದು ಏನು ಮಾಡಕ್ಕೆ ಆಗ್ಬಾರ್ದು. ಹಂಗೆ ಒಂದ್ ದಿವಸ ಆಗಬೇಕು, ಆದಾಗ ಸರಿಯಾಗತ್ತೆ. ನಾನು ಕಾವೇರಿ ವಿಚಾರದಲ್ಲಿ ಕರ್ನಾಟಕದ ವಿರುದ್ಧ ಹೈ ತೀರ್ಪು ಬಿದ್ದಾಗ ಅವತ್ತು 10,000 ಜನನ ದೆಹಲಿ ಕರ್ಕೊಂಡೋದೆ ನಾನು. 10,000 ಜನರನ್ನ ದೆಹಲಿ ಕರ್ಕೊಂಡೋದೆ. ದೆಹಲಿಯ ಬೀದಿಯಲ್ಲಿ ರ್ಯಾಲಿ, ಕನ್ನಡದ ಬಾವುಟವನ್ನು ಹಿಡಿದು ನಾವು ರ್ಯಾಲಿ ಬರುವಾಗ ಪ್ರಧಾನಮಂತ್ರಿಗಳಿಂದ ಒಂದು 10-15 ನಿಮಿಷಕ್ಕೆ ಒಂದು ಆದೇಶ ಬಂತು ದೆಹಲಿ ಕಮಿಷನರಿಂದ, ನೀವು ರ್ಯಾಲಿಯನ್ನ ದಯವಿಟ್ಟು ಇಲ್ಲೇ ನಿಲ್ಲಿಸ್ಬಿಡಿ, ನಿಮ್ಮನ್ನು ಪ್ರಧಾನಮಂತ್ರಿಗಳು ಭೇಟಿ ಮಾಡ್ತಾರಂತೆ ಬನ್ನಿ ಅಂತ ಹೇಳಿ ನಮ್ಮ ನಿಯೋಗವನ್ನ ಪ್ರಧಾನಮಂತ್ರಿಗಳ ಹತ್ರ ಕರ್ಕೊಂಡೋದ್ರು. ಬೆಂಗಳೂರಲ್ಲ, ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ. ಅವತ್ತು ನಾವೊಂದು ನಿಯೋಗ ಹೋದು, ಆ ನಿಯೋಗದಲ್ಲಿ ಅವತ್ತು ನಮ್ಮ ಜೊತೆಯಲ್ಲಿ ಅನಂತ್ ಕುಮಾರ್ ಇದ್ರು, ಆಸ್ಕರ್ ಫರ್ನಾಂಡಿಸ್ ಇದ್ರು. ನಾವು ಕುತ್ಕೊಂಡು ಪ್ರಧಾನಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ರು ಮನಮೋಹನ್ ಸಿಂಗ್ಗೆ, ಯಾವುದೇ ಕಾರಣಕ್ಕೂ ಕರ್ನಾಟಕ ಆಗಿರುವ ಕಾವೇರಿ ವಿಚಾರದಲ್ಲಿ ಏನು ಅನ್ಯಾಯ ಆಗಿದೆ ಅದು ಮತ್ತೆ ಆಗಬಾರ್ದು, ಆಗಬಾರ್ದು. ನೀವು ತೀರ್ಪು, ಕಾವೇರಿ ತೀರ್ಪನ್ನ ಗೆಜೆಟ್ನಲ್ಲಿ ಪ್ರಕಟಣೆ ಮಾಡ್ದಂಗೆ ತಡೆ ಹಿಡಿಬೇಕು ಅಂತ ಹೇಳಿ ನಾವು ಅವ್ರ ಮೇಲೆ ಒತ್ತಡ ಹಾಕಿದ್ದು. ಕೊನೆಗೊಂದು ಬಾಂಬ್ ಹಾಕಿದ್ದು. ಬಾಂಬ್, ನೀವು ಮಾತು ಕೊಡೋವರೆಗೂ ನಾವು ಮತ್ತೆ ವಾಪಸ್ ಕರ್ನಾಟಕಕ್ಕೆ ಹೋಗಲ್ಲ. 10,000 ಜನ ಡೆಲ್ಲಿಲೇ ಕುತ್ಕೋತೀವಿ, ಎಷ್ಟು ಲಾಠಿ ಹೊಡಿತೀರಿ, ಗುಂಡು ಹೊಡಿತೀರಿ, ಹೊಡಿರಿ ನೋಡೋಣ ಅಂದಾಗ ಆ ಕ್ಷಣಕ್ಕೆ ಆಯ್ತು, ಕಾವೇರಿ ತೀರ್ಪಿನ ಅದನ್ನು ನಾವು ಗೆಜೆಟ್ನಲ್ಲಿ ಪ್ರಕಟಣೆ ಮಾಡಲ್ಲ, ತಡೆ ಹಿಡಿತೀನಿ ಅಂತ ಹೇಳಿ ಪ್ರಧಾನಮಂತ್ರಿಯಿಂದ ಆದೇಶ ಬಂದ ಮೇಲೆ ನಾವು ನಮ್ಮೂರ್ ಕಡೆ ಮುಖ ಹಾಕ್ತು.
ಗೆಜೆಟ್ನಲ್ಲಿ ಪ್ರಕಟಣೆ ಆಗಲಿಲ್ಲ. ಗೆಜೆಟ್ನಲ್ಲಿ ಅವತ್ತು ಕಾವೇರಿ ತೀರ್ಪು ಪ್ರಕಟಣೆ ಆಗದಂಗೆ ತಡೆ ಹಿಡಿದ್ರು. ಇದು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಕತ್ತು. ಹಾಗಾಗಿ ಈ ಥರದ್ದು ತುಂಬ ಇದೆ, ತುಂಬ ಇದೆ. ಹಾಗಾಗಿ ಇವತ್ತಿನ ಹೋರಾಟ ನಿಮಗೆ ಹೊಸದಾಗಿರ್ಬೋದು. ನನಗೆ 36 ವರ್ಷದ, ನಾನು ಮನೆ ಬಿಟ್ಟಾಗ ಕನ್ನಡ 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 ಅಂತ ಮನೆ ಬಿಟ್ಟಾಗ ನನಗೆ 14 ವರ್ಷ. 14 ವರ್ಷದಿಂದ ಇವತ್ತರೆಗೂ ಬೀದಿಲೇ ನಿಂತಿದ್ದೀನಿ ಕನ್ನಡ ಅಂದ್ಕೊಂಡು. ಹಾಗಾಗಿ ಬಂಧುಗಳೇ, ನೀವು ಯಾವುದಕ್ಕೂ ಹೆದರಬಾರ್ದು, ಹಂಜಬಾರ್ದು. ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ತಾಲೂಕಲ್ಲಿ ಅಲ್ಲಿ ಅಭ್ಯರ್ಥಿಗಳಿದ್ದಾರೆ ಅವರ ಸಂಪರ್ಕಕ್ಕೆ ಬರೋದಾದರೆ ನಮ್ಮ ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ, ತಾಲೂಕು ಸಮಿತಿಗಳ ಮುಖಾಂತರ 31 ಜಿಲ್ಲೆಯಲ್ಲಿ ಈ ಹೋರಾಟ ಪ್ರಾರಂಭ ಮಾಡೋಣ. 31 ಜಿಲ್ಲೆಯಲ್ಲೂ ಕರವೇ ಕಾರ್ಯಕರ್ತರು ನಿಮ್ಮ ಜೊತೆಯಲ್ಲಿ ನಿಂತ್ಕೋತಾರೆ. ಬುಗಿಲ್ ಹೇಳಿ ಇಡೀ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ, ಆಗ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಕಾನೂನು ಸುವ್ಯವಸ್ಥೆ ಹದಗೆಡಕ್ಕಿಂತ ಮುಂಚೆ ಸರಿ ಆಗಬೇಕು. ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಗಮನಕ್ಕೆ ನಿಮಗೆ ಸರಿ ಮಾಡುವಂಥ ಶಕ್ತಿ ಇದೆ. ಸ್ವಲ್ಪ ಗಟ್ಟಿಯಾಗಿ ನಿಮ್ಮ ಸ್ಟೈಲಲ್ಲಿ ರಾಯಣ್ಣನ ಥರ ಒಂದ್ಸಲಿ ಗರ್ಜಿಸಿರೆ KPSC ಸರಿಯಾಗ್ಬಿಡುತ್ತೆ, KPSC ಸರಿಯಾಗುತ್ತೆ. ಏನು ಹೇಳಬೇಕು ರಾಯಣ್ಣನ ಥರ? ಕಬ್ಬು ತಿನ್ನಲಿಕ್ಕೆ ಬಿಟ್ಟಿದ್ದಕ್ಕೆ ಕಪ್ಪ ಕೇಳ್ತೀರಾ? KPSC ತಂದು ನಿಮ್ಮನ್ನು ಅಧ್ಯಕ್ಷರು ಮಾಡಿದಕ್ಕೆ ಕೋಟಿ ಕೋಟಿ ಲಂಚ ಕೇಳ್ತೀರಾ? ಸಾವ್ಕಾರ್ ನೀನು ಇರಬೇಕಾ ಇಲ್ಲ ಜೈಲಿಗೆ ಹೋಗ್ಬೇಕಾ ಅಂತ ಒಂದ್ ದಿವಸ ಸಿದ್ದರಾಮಯ್ಯ ರಾಯಣ್ಣನ ಅವತಾರ ತಾಳಿ ಗದ್ರಿಸಿರೆ ಆ ಬಡ್ಡಿ ಮಗ ಶಂಕ ಏನು ಸಾವುಕಾರ ಸರಿಯಾಗ್ಬಿಡ್ತಾನೆ. ಸರಿ ಮಾಡ್ಬೇಕು. ಸಿದ್ದರಾಮಯ್ಯನವ್ರಿಗಂಥದ್ದೊಂದು ತಾಕತ್ತಿದೆ ಅಂತ ಅನ್ಕೊಂಡಿದ್ದೀನಿ, ಶಕ್ತಿ ಇದೆ ಅಂತ. ಮತ್ತೆ ಸಾಬೀತು ಆಗ್ಬೇಕು ಅನ್ನೋದಾದ್ರೆ ಸಿದ್ದರಾಮಯ್ಯನವರು ನಿಮ್ಮ ಪರವಾಗಿ ನಿಲ್ಲಬೇಕು, ನಿಲ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಹಾಗಾಗಿ 2 ದಿವಸ ಕಾದು ನೋಡೋಣ. ಅದು ಸರಿಯಾದ ದಾರಿಗೆ ಬರದೇ ಹೋದರೆ ಇನ್ನೇನು ಮಾಡೋಕ್ಕಾಗತ್ತೆ? ನಮ್ಮ ದಾರಿ ನಾವು ಹಿಡಿಲೇಬೇಕಾಗತ್ತೆ, ನಮ್ಮ ದಾರಿನ ನಾವು ಹಿಡಿಲೇಬೇಕಾಗತ್ತೆ, ವಿಧಿ ಇಲ್ಲ.
ಕರವೇ ಅವರು ಕಾನೂನು ಕೈಗೆತ್ಕೊಂಡ್ಬಿಟ್ರು ಅಂತ ಹೇಳಿ ನಮ್ಮನ್ನ ಆರೋಪ ಮಾಡಬೇಡಿ ನಮ್ಮ ಮೇಲೆ. ಏನು ಮಾಡಲಿ? ಕಾನೂನು ಕೈಗೆತ್ಕೋಬಾರ್ದು ಅಂತ ನಮ್ದು, ಕಾನೂನು ಕೈಗೆತ್ಕೊಳ್ಳಿ ಅನ್ನೋದು ನಿಮ್ದಾದ್ರೆ ಅದಕ್ಕೆ ನಾವು ತಯಾರಿದ್ದೀವಿ. 24 ವರ್ಷ ಹೇಳಿದ್ದು, 24 ವರ್ಷ ಹೇಳಿದ್ದು ನಾವು ಕನ್ನಡದ ನಾಮಫಲಕ ಹಾಕಿ, ಕನ್ನಡದ ನಾಮಫಲಕ ಹಾಕಿ ಅಂತ ಹೇಳಿ 24 ವರ್ಷದಿಂದ ಹೇಳಿದ್ರು ಸಹ ಕನ್ನಡದ ಬದಲಾವಣೆ ನಾಮಫಲಕದಲ್ಲಿ ಆಗಿರಲಿಲ್ಲ. ಡಿಸೆಂಬರ್ 27 ತೀರ್ಮಾನ ಮಾಡ್ದು, ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ ಒಡಿರ್ಲ ಕಲ್ಲು ಅಂತ. ಒಡಿರ್ಲ ಅದೇನಾಗತ್ತೆ ನೋಡೋಣ. ಯಾವಾಗ ದೊಣ್ಣೆ ತಗೊಂಡು ಬೀದಿಗಿಳಿದ್ರು ನೋಡ್ರಿ, ಯಾವಾಗ ಆಂಗ್ಲ ಫಲಕ ಪುಡಿ ಪುಡಿಯ ಕೆಳಗೆ ಉದುರುತ್ತು ನೋಡ್ರಿ. ಕಾಯ್ದೆ ಆಯ್ತ್ರಿ, ಕಾಯ್ದೆ ಆಯ್ತು. 60% ರಾತ್ರೋರಾತ್ರಿ ಸಚಿವ ಸಂಪುಟ, ಬೆಳಗ್ಗೆ ಆದ್ರೆ 2 ಸದನಗಳಲ್ಲಿ ನಿರ್ಣಯ, ಸುಗ್ರೀವಾಜ್ಞೆ, ಬೆಳಕರೊಳಗಡೆ ಕನ್ನಡದ ನಾಮಫಲಕದಲ್ಲಿ 60% ಕಾಯ್ದೆ ಅನ್ನೋ ತೀರ್ಮಾನ ಆಯ್ತು, ತೀರ್ಮಾನ ಆಯ್ತು. ಯಾಕೆಂದ್ರೆ ಮಂತ್ರಕ್ಕೆ ಮಾವಿನಕಾಯಿ ಉದುರಿರ್ಲಿಲ್ಲ. ಮಾವಿನಕಾಯಿ ತಿನ್ಬೇಕು ಅಂದ್ರೆ ಮರ ಹತ್ತಬೇಕು, ಇಲ್ಲಾಂದ್ರೆ ಕಲ್ಲು ತಗೊಂಡು ಹೊಡಿಬೇಕು. ಇಲ್ಲ ಅದು ಉದುರುತ್ತೆ ಅಂತ ಹೇಳಿ ಕಾದು ಕೂತ್ಕೊಂಡ್ರೆ ಯಾವನ್ನ ತಿನ್ಕೊಂಡು ಹೋಗಿರ್ತಾನೆ. ಅದಕ್ಕೋಸ್ಕರ ಗೆಳೆಯರೇ, ಎಲ್ಲ ಥರದ ಪ್ರಕಾರಗಳು ಕರವೇ ಕಾರ್ಯಕರ್ತರ ಕೈಲಿ ಇದೆ, ಗೊತ್ತಿದೆ ನಮಗೆ. ನಮ್ಮೂರಲ್ಲಿ ಒಂದು ಗಾದಿ ಮಾತಿದೆ, ಯಾವ್ಯಾವ ದೇವರಿಗೆ ಯಾವ್ಯಾವ ರೀತಿ ಪೂಜೆ ಮಾಡಿದ್ರೆ ಆ ದೇವರುಗಳಿಗೆ ತೃಪ್ತಿ ಆಗುತ್ತೋ ಆ ಪೂಜೆ ಮಾಡಲೇಬೇಕು. ನಮ್ಮೂರು ವೆಂಕಟರಮಣ ಸ್ವಾಮಿಗೆ ಮೊಸರನ್ನದ ಎಡೆ, ನಮ್ಮೂರ ಮಾರಮ್ಮನಿಗೆ ಮರಿ ಕತ್ತರಿಸ್ಬೇಕು, ಆಗ್ಲೇ ಅವಳಿಗೆ ತೃಪ್ತಿ ಆಗೋದು. ಹಾಗಾಗಿ ನಮಗದೆಲ್ಲ ಚೆನ್ನಾಗಿ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾನು ನಿಮ್ಮ ಜೊತೆಯಲ್ಲಿ ಸಂಪರ್ಕದಲ್ಲಿ, ನನ್ನ ಜೊತೆಯಲ್ಲಿ ಯಾರು ಬೇಕಾದರೂ ಮಾತಾಡ್ಬೋದು. 24 ಗಂಟೆ ನನ್ನ ಫೋನು ಯಾವತ್ತೂ ಸ್ವಿಚ್ ಆಫ್ ಇರೋದಿಲ್ಲ. ನಾನು ನಮ್ಮ ಕಾರ್ಯಕರ್ತರು ರಾತ್ರಿ ಬೆಳಗ್ಗೆ ಮಾತಾಡ್ತಾ ಇರ್ತಾರೆ ಯಾವುದೇ ಸಂದರ್ಭಕ್ಕೆ. ಅದಕ್ಕಾಗಿ ಯಾವತ್ತೂ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡವನಲ್ಲ ನಾನು. ಅದಕ್ಕೋಸ್ಕರ ನೀವ್ಯಾರೂ ದುತಿಗೆಡಬೇಡಿ, ಅಸಹಾಯಕರಾಗಬೇಡಿ. ನಿಮ್ಮ ಕಿಚ್ಚು ಹಾಗೇ ಇರಲಿ, ಕನ್ನಡದ ಕಿಚ್ಚು ಹಾಗೇ ಇರಲಿ, ಕಾಳಜಿ ಹಾಗೇ ಇರಲಿ. ಅಯ್ಯೋ ಕನ್ನಡದಲ್ಲಿ ಪರೀಕ್ಷೆ ಬರೆದಿದ್ದಕ್ಕೆ ಈ ಗತಿ ಬಂತ ಅಂತ ಹೇಳಿ ಯಾವತ್ತೂ ವ್ಯಥೆ ಪಡಬೇಡಿ, ವ್ಯಥೆ ಪಡಬೇಡಿ. ನನ್ನ ಭಾಷೆಯನ್ನ ನಾನು ಕಾಪಾಡ್ದಲೆ ಇನ್ಯಾರು ಕಾಪಾಡ್ಬೇಕು? ಯಾರು ಕಾಪಾಡ್ತಾರೆ ಅಲ್ವಾ? ಅಯ್ಯೋ ನನ್ನ ಭಾಷೆಗಾಗಿ ಹೋರಾಟ ಮಾಡಿದಕ್ಕೆ ನನ್ನ ಎಲ್ಲ ಜೈಲಿಗೂ ಕಳಿಸ್ಬಿಟ್ರಲ್ಲಪ್ಪ ಅಂತ ವ್ಯಥೆ ಪಟ್ಟಿದ್ರೆ ದೂರ ಉಳಿದಿದ್ರೆ ಇವತ್ತು ಕನ್ನಡದ ಪರಿಸ್ಥಿತಿ, ಬೆಳಗಾವಿ ಪರಿಸ್ಥಿತಿ, KGF ಪರಿಸ್ಥಿತಿ, ಬೆಂಗಳೂರು ಪರಿಸ್ಥಿತಿ, ಕನ್ನಡದ ಮಕ್ಕಳ ಭವಿಷ್ಯದ ಪರಿಸ್ಥಿತಿ, ನೆಲ ಜಲಗಳ ಪರಿಸ್ಥಿತಿ, ಗಡಿನಾಡಿಗಳ ನಾಡುಗಳ ಪರಿಸ್ಥಿತಿ ಏನಾಗ್ತಿತ್ತು? ಹಾಗಾಗಿ ನಾ ಯಾವತ್ತೂ ಎತೆ ಪಡಲಿಲ್ಲ. ಕನ್ನಡದ ತಾಯಿ ನಮಗೆ ಜನ್ಮ ಕೊಟ್ಟು ಇಲ್ಲಿ ಬಿಟ್ಟಿದ್ದಾಳೆ, ಅವಳ ಋಣ ತೀರಿಸ್ಬೇಕು ಅಂತ ಇವತ್ತವರೆಗೂ ತೀರಿಸ್ಲಿಕ್ಕಾಗದ ಋಣಕ್ಕಾಗಿ ಹೋರಾಡ್ತಾ ಇದ್ದೀವಿ. ಹಾಗಾಗಿ ಬಂಧುಗಳೇ, ಹಂಗ ಅನ್ಕೋಬೇಕು, ಮಣ್ಣಿನ ಋಣ, ಎತ್ತ ತಾಯಿಯ ಋಣ ಅಷ್ಟು ಬೇಗ ತೀರ್ಲಿಕ್ಕೆ ಸಾಧ್ಯ ಇಲ್ಲ, ತೀರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಕನ್ನಡದ ನೆಲದ ಋಣವನ್ನು ತೀರಿಸೋಣ ಅಂತ ಹೇಳ್ತಾ, ಏನು ಮುಖ್ಯಮಂತ್ರಿಗಳ 2 ದಿನದ ಗಡುವನ್ನು ತಗೊಂಡಿದ್ದಾರೆ, ಅದಾದ ನಂತರ ನಾನು ಮತ್ತೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಸರಿಯಾದಂಥ ತೀರ್ಮಾನ ಆಗದೆ ಹೋದರೆ ಆಮೇಲೆ ನಮ್ಮ ಹೋರಾಟ ಇದ್ದೇ ಇರುತ್ತೆ. KPSC ನೀನು ಬರೆದಿಟ್ಕೋ, ನೀವ ನಾವ ನೋಡೇ ಬಿಡೋಣ.